ಫ್ರೆಂಡ್ಸ್ ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಾ ಇದೀವಿ. ನಾವು ಮೂರೇ ಜನ ಇದ್ದೀರಾ ಅಂದರೆ ಇನ್ನೊಬ್ಬ ನಮ್ಮ ಕಂದಮ್ಮ ಮಲ್ಕೊಂಡಿದ್ದಾನೆ, ಅವನು ನಿದ್ದೆ ಮಾಡ್ತಾ ಇದ್ದಾನೆ.
ಅದಕ್ಕೋಸ್ಕರ ನಾವೇ ಶುರು ಮಾಡೋಣ.
ಹ್ಞೂ ಸೊ ಅವ್ನು ನಿದ್ದೆ ಮಾಡಲಿ ಚೆನ್ನಾಗಿ, ಆಮೇಲೆ ನಾವು ಎಬ್ರಿಸ್ಬಿಟ್ಟು ತೋರ್ಸೋಣ. ಹಾಯ್ ಮಾಡು ಬೇಬಿ.
ಆಯ್ ಮಾಡು.
I I
ಎಲ್ಲರೂ ಹೇಗಿದ್ದೀರಾ?
ಆಯ್. ಎಲ್ಲರೂ ಹೇಗಿದ್ದೀರಾ?
ಎಲ್ಲ ಹೇಗಿದ್ದಲ್ಲ
ಹೇಗಿದ್ದೀರಾ?
ಎಲ್ಲರೂ ಲೈಕ್ ಮಾಡಿ.
ಲೈಕ್ ಮಾಡಿ.
ಎಲ್ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು, ನೀನು ನಿನಗೆ ಬಂದಂಗೆ ಹೇಳ್ಬಾರ್ದು.
ಎಲ್ಲರೂ
ಎಲ್ಲವೂ
ಲೈಕ್ ಮಾಡಿ,
ಲೈಕ್ ಮಾಡಿ.
ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್.
ಇವನಿಗೋಸ್ಕರ ಒಬ್ಬರಾದ್ರೂ ಮಾಡ್ಕೊಳ್ಳಿ ಗೈಸ್. ತುಂಬ ಜನ, ಒಂದು ಐವತ್ತು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಹತ್ತು ಸಾವಿರ ಜನ ಕಂಪ್ಲೀಟ್ ಮಾಡಿಬಿಡಿ. ಏಳು ಸಾವಿರದ ಏಳ್ನೂರು ಜನ ಆಗಿದ್ದೀರಾ, ಇನ್ನು ಮೂರು ಸಾವಿರದ ಇನ್ನೂರು ಬೇಕು, ಎಂಟು ಒಂಬತ್ತು ಹತ್ತು, ಎರಡು ಸಾವಿರದ ಮುನ್ನೂರು ಜನ ಬೇಕಿನ್ನ.
ಎಷ್ಟು ವರ್ಷ ಆಯ್ತು ನಮ್ಮ ಯೂಟ್ಯೂಬ್ ಶುರು ಮಾಡಿ?
ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ಏನ್ರಿ, ಎಷ್ಟು ವರ್ಷ ಆಯ್ತು?
ಮೂರು ವರ್ಷ ಆಗೈತೆ ಅನಿಸುತ್ತೆ ಆಲ್ಮೋಸ್ಟ್.
ಮೂರು ವರ್ಷ ಆಗಿದೆ. ನಮ್ಗೆ ಹೊರ್ಗಡೆ ಸಿಕ್ತವ್ರೆಲ್ಲರೂ ಕೇಳ್ತಾರೆ, ನಿಮ್ ಯೂಟ್ಯೂಬ್ ರೀಚೇ ಆಗ್ತಾ ಇಲ್ವಲ್ಲ ಮೂರು ವರ್ಷ ಆದ್ರೂನು.
ಹ್ಞೂ ಇನ್ನು ಹತ್ತು ಸಾವಿರ ಮೂರು ವರ್ಷ ಆಗಿ ಬಂದು ಒಂದೊಂದು ಸಲ ಲಕ್ಕು ಬೇಕಾಗುತ್ತೆ ಗೈಸ್.
ನಾವ್ ಏನೇ ಮಾಡಿದ್ರು, ನಾವ್ ಏನೇ ಡಿಫ್ರೆಂಟಾಗಿ ಮಾಡಕ್ ಹೋದ್ರುನು ಅದು ನಮ್ಗೆ ಸಬ್ಸ್ಕ್ರೈಬರ್ ಬರಲ್ಲ.
ಹ್ಞೂ
ಅದು ಏನೋ ಗೊತ್ತಿಲ್ಲ, ನಮಗ್ ಬರಲ್ಲ.
ಓಕೆ. ಸೊ ಇವತ್ತು ಬೆಳ ಬೆಳಗ್ಗೆನೆ ಪಲಾವ್ ಮಾಡಿದ್ದಾರೆ. ನೆನ್ನೆ ಹೋಗ್ಬಿಟ್ಟು ಅಜ್ಜಿನೂ ಮತ್ತು ನಮ್ಮ ಅತ್ತೆನೂ ಬಿಟ್ಬಿಟ್ಟು ಬಂದಲ್ಲ ಹಾಸ್ಪಿಟ್ಲಿಗೆ. ಇವತ್ತೇನು ಹೋಗಕ್ಕೆ ಹೋಗಿಲ್ಲ. ಇನ್ನೂ ಒಂದು ವಾರ ಎರಡು ವಾರ ಹೇಳಿದ್ದಾರೆ ಡಾಕ್ಟ್ರು, ಆಮೇಲೆ ಆಪ್ರೇಷನ್ ಮಾಡ್ತೀವಿ ಅಂತ. ಅಲ್ಲಿ ತನಕ ವೆಯ್ಟ್ ಮಾಡಬೇಕು ಅಂತ. ಸೊ ಇವತ್ತೇನು ಕೆಲಸ ಇರಲ್ಲ ಆಪ್ರೇಷನ್ ತನಕ, ಸುಮ್ಮನೆ ಹೋಗಿ ಬರೋದೇನಕ್ಕೆ ಅಂದ್ಬಿಟ್ಟು ಹೋಗಕ್ಕೆ ಹೋಗಿಲ್ಲ. ಅಜ್ಜಿ ನಮ್ಮ ಅಜ್ಜಿ ಬರಬೇಡ, ಯಾವುದೇ ಕಾರಣಕ್ಕೂ ಬರಬೇಡ, ಬೈಕಲ್ಲಿ ಮಾತ್ರ ಬರಬೇಡ ಅಂತ ಎಲ್ಲ ಹೇಳಿ ಕಳಿಸಿದ್ದಾರೆ ನಿನ್ನೆ. ಸೊ ನಮ್ಮ ಅತ್ತೆಗೆಲ್ಲ ತೋರಿಸ್ಕೊಟ್ಬಿಟ್ಟು ಬಂದಿದ್ದೀನಿ. ಊಟ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ತಗೊಳ್ಳಿ, ಇಂದಿರಾ ಕ್ಯಾಂಟೀನ್ ಇದೆ, ಮಾಮೂಲಿ ಹಾಸ್ಪಿಟ್ಲದ್ದೇ ಕ್ಯಾಂಟೀನ್ ಇದೆ, ಎಲ್ಲಾದರೂ ತಗೊಳ್ಳಿ ಅಂತ. ಅಜ್ಜಿಗೆ ಅಲ್ಲೇ ಊಟ ಕೊಡ್ತಾರೆ, ಶುಗರ್ ಪೇಷಂಟ್ ಅಲ್ವಾ, ಶುಗರಿಗೆ ತಕ್ಕನಾಗಿ ಊಟ ಕೊಡ್ತಾರೆ. ಅದೆಲ್ಲ ತೋರಿಸ್ಕೊಟ್ಬಿಟ್ಟು ಹೇಳ್ಕೊಟ್ಬಿಟ್ಟು ಬಂದಿದ್ದೀನಿ. ಹೋಗ್ಬೇಕು ಮತ್ತೆ ನೆಕ್ಸ್ಟ್ ಯಾವಾಗ ಗೊತ್ತಿಲ್ಲ. ಅತ್ತೆ ಏನಾರ ಬರೋಕ್ಕೆ ಕೇಳಿದ್ರೆ ನಮ್ಮ ಅತ್ತೆ ಅವಾಗ ಹೋಗ್ಬೇಕು. ಏನು ಕೆಲಸ ಇಲ್ಲ ಇವಾಗ, ಏನು ಆಪ್ರೇಷನ್ ಟೈಮಲ್ಲಿ ಹೋಗ್ಬೇಕಾಗುತ್ತೆ. ಅವ್ರು ಡಾಕ್ಟ್ರು ಸುಮ್ಮನೆ ಎದುರಿಸ್ತಾರೆ, ಎರಡು ವಾರ ತನಕ ಮಾಡಲ್ಲ ಅಂತ. ಗೊತ್ತಿಲ್ಲ, ನೋಡೋಣ ಯಾವಾಗ ಮಾಡ್ತಾರೆ, ಪೇಷಂಟ್ ಯಾವಾಗ ಖಾಲಿ ಆಯ್ತಾರೆ.
ಬೇಗ ಮಾಡಿ ಮುಗ್ಸಿದ್ರೆ ಸಾಕಪ್ಪ ಅನ್ನಂಗಾಗಿತ್ತು ನಮ್ಗಂತೂ.
ಹ್ಞೂ
ಇಲ್ಲಾಂದ್ರೆ ಊರಿಗೆ ಹೋಗೋಕ್ಕಾಗಲ್ಲ ಗೈಸ್. ನಾನು ಆಯ್ತು ಬಜ್ಜಲ್ಲಿ ಹೋಗಿದ್ದು, ಇನ್ನೂ ನಮ್ಮ ಮನೆಗೆ ಹೋಗಿಲ್ಲ. ಅವ್ರು ಫೋನ್ ಮಾಡಿದಾಗೆಲ್ಲ ಬಾ ಬಾ ಅಂತ ಕರೀತಾರೆ. ಬಾ ಅಂತ ಕರಿಯೋಕ್ಕೂ ಅವ್ರಿಗೆ ಇದಾಗಲ್ಲ, ಯಾಕೆಂದ್ರೆ ಅಜ್ಜಿ ಐತೆ ಅನ್ನೋದು ಅವ್ರಿಗೂ ಗೊತ್ತು. ಬಾ ಅಂತಾನೂ ಕರೀತಿಲ್ಲ, ಯಾವಾಗ ಬರ್ತೀಯಾ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಲ್ಲ ಅಂದ್ರೆ ಹ್ಞೂ ಹೌದಲ್ವಾ ಅನ್ಕೊಂಡು ಸುಮ್ಮನೆ ಆಯ್ತಾರೆ.
ಯಾಕೆ ಇಷ್ಟ ಮಾಡ್ತಿರೋದು? ಬನ್ನಿ ಇವಾಗ ತಿಂಡಿ ಮಾಡೋಣ.
ಡೈಲಿ ಫೋನ್ ಮಾಡಿದಾಗೆಲ್ಲ ಒಂದ್ಸಲ ಡೈಲಿ ಫೋನೇ ಮಾಡಿ ಮಾಡೇ ಮಾಡ್ತೀನಿ ನಮ್ಮ ಅಮ್ಮಂಗೆ. ಮಾಡಿದಾಗೆಲ್ಲ ಕೇಳ್ತಾರೆ, ಯಾವಾಗ ಬರ್ತೀರಾ, ಬರ್ತಾ ಇದ್ದೀರಾ, ಯಾವಾಗ ಬರ್ತೀರಾ, ಹಬ್ಬ ಬರ್ತೀರಾ ಅಂತ. ಇಲ್ಲ ನಿಮಗೆ ಗೊತ್ತಲ್ಲ ಅಂದರೆ ಹ್ಞೂ ಅಜ್ಜಿ ಐತಲ್ಲ ಬಿಡು, ನಾವು ಬಾ ಅಂತ ಕರೆಯೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಸರಿ ಬನ್ನಿ ತಿಂಡಿ ಮಾಡೋಣ, ಹೊಟ್ಟೆ ಹಸಿತೈತೆ. ಇವ್ರು ಆಲ್ರೆಡಿ ತಿಂಡಿ ಆಗೈತೆ,
ನಮ್ಮನೆಯವರು ಒಬ್ಬರೇ ಹೋಗು, ನೀನು ಒಬ್ಬಳೇ ಹೋಗು, ಅಜ್ಜಿಗೆ ಆಪ್ರೇಷನ್ ಆದಮೇಲೆ ಅಂತ ಹೇಳ್ತಿದ್ದಾರೆ. ನಾನು ಒಬ್ಳೇನೆ ಕರಿತವ್ರೆ ಅವರು, ಇವ್ರನ್ನ ತಾನೇ ಕರಿತಿರೋದು ಜೊತೆಲಿ.
ಈಗ ಆಲ್ರೆಡಿ ತುಂಬ ರಜಾ ಆಗೈತೆ. ನೋಡಬೇಕು ಏನು ಮಾಡ್ತಾರೆ, ರಜಾ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ.
ಹಿಂಗಾರ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಒಂದಿನ ಎರಡು ದಿನಕ್ಕೂ ನಾನು ಹೋಗ್ಬಿಟ್ಟು ಬಂದರು ಇವ್ರನ್ನ ಅಲ್ಲೇ ಬೇಕಾದ್ರೆ ಇದ್ಬಿಟ್ಟು ಆರಾಮಾಗಿ ರೆಸ್ಟ್ ತಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಗೊತ್ತಿಲ್ಲ ಇನ್ನೂ ಹೆಂಗಾಗುತ್ತೆ ಈ ಹಾಸ್ಪಿಟ್ಲ್ ಪರಿಸ್ಥಿತಿ ಎಲ್ಲ ನೋಡ್ಕೊಂಡು ಆಮೇಲೆ ನೋಡೋಣ, ಓಕೆನಾ?
ಓಕೆ,
ದಿವಿ, ನೀನು ಏನು ತಿಂದೆ ಮಗನೇ? ನಿನಗೆ ಏನು ಇಷ್ಟ? ನಾನು ಏನು ತಂದು ಕೊಡ್ತಪ್ಪ?
ಚಿಕನ್.
ತುಂಬ ತಿಂದ?
ಹ್ಮ್.
ಎಷ್ಟು ದಿನ ಆಗಿತ್ತು ತಿಂದು?
ಕಚ್ಚಾಡ್ಕೊಂಡು ತಿನ್ನೋರೆ ಗೈಸ್.
ಇವನು ಮತ್ತು ಇವನ ತಮ್ಮ ಇವರಪ್ಪ ಎಲ್ಲರೂ ಕಿತ್ತಾಡ್ಕ ಬಾಯಲ್ಲಿದ್ದೀವಾ,
ಮಾತಾಡ್ಬೇಕು
ಮೂರು ಜನ ಕಿತ್ತಾಡ್ಕೊಂಡು ತಿಂದಿದ್ದಾರೆ ಗೈಸ್. ಅದ್ರ ಜೊತೆಗೆ ಇವ್ರ ಅಪ್ಪನೂ ಸೇರ್ಕೊಂಡಿದ್ರು ನಿನ್ನೆ ಕಿತ್ತಾಡ್ಕೊಂಡು ತಿನ್ನೋಕ್ಕೆ, ಯಾಕೆಂದರೆ ಟ್ವೆಂಟಿ ಡೇಸ್ ಆಗಿಬಿಟ್ಟಿದ್ದಲ್ಲ. ಬಾಯಲ್ಲಿದ್ದೀವಾ? ತುಟಿ ಯಾರು ಹೊಡೆದಾಕಿದ್ದಿದ್ದ?
ನಾನು
ಗಾಯ ಮಾಡ್ಕೊಂಡಿದ್ದೀಯ ಬಾಯಲ್ಲಿ ಹತ್ರಕ್ಕೆ?
ಅಲ್ಲ, ಎಷ್ಟು ಮಾತಾಡ್ತಾನೆ ಗೊತ್ತಾ ಗೈಸ್, ನಾವ್
ನಾನು
ಹ್ಞೂ,
ಹೇಳ್ಕೊಟ್ಟಿದ್ ಮಾತಾಡಲ್ಲ ಅವನು, ಅವನಾಗ ಅವನೇ ತುಂಬಾ ಮಾತಾಡ್ತಾನೆ.
ನೀನೇ ಹೊಡ್ಕೊಂಡ? ಮೊನ್ನೆ ಏನು ಹೇಳ್ತಿದ್ದಾನೆ ಗೈಸ್, ನಿದ್ದೆಗಣ್ಣಲ್ಲಿ ಕನಸಲ್ಲಿ ಏನಾಯ್ತು ಮಗನೇ ಕನಸಲ್ಲಿ?
ಚಿಕನ್ ತಿಂಕ ತಿಂದು ಮಲ್ಕೊಂಡೆ.
ಹ್ಞೂ, ಚಿಕನ್ ತಿಂದ್ಬಿಟ್ಟು ಮಲ್ಕೊಂಡಂತೆ. ಚಿಕನ್ ಮಾಡಿರ್ಲಿವಲ್ಲ ಅದನ್ನೇ ನೆನ್ಸ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾನೆ ಗೈಸ್. ಬೆಳಗ್ಗೆ ಎದ್ಬಿಟ್ಟು ಹೇಳ್ತಾ ಇದ್ದಾನೆ, ಚಿಕನ್ ತಿಂದ್ಬಿಟ್ಟು ಮಲ್ಕೊಂಡೆ, ಜ್ಯೂಸ್ ಕುಡ್ದು. ಆಮೇಲೆ ಇನ್ನೇನು ಕನ್ಸು ಬಿದ್ದಿತ್ತು ನಿನಗೆ?
ನಾವು ಊರಿಗೆ ಹೋಗಿದ್ವಂತೆ,
ಬಿರಿಯಾನಿ ಬಿರಿಯಾನಿ ತಿಂದೆ ಮಲ್ಕೊಂಡೆ.
ಹ್ಞೂ ಹ್ಞೂ ಅದೆಲ್ಲ ಮಗನೇ, ನಿನ್ನನ್ನು ಒಬ್ಬನೇ ಬಿಟ್ಬಿಟ್ಟು ಊರಿಗೆ ಹೋಗಿದ್ದೀವಿ ಅಂತೆಲ್ಲ ಹೇಳ್ತಿದ್ದಲ್ಲ.
ನಾವು ಬಿಟ್ಬಿಟ್ಟು ಊರಿಗೆ ಹೋಗಿದ್ದು ಅಂತ ಹೇಳ್ದಲ್ಲ,
ಅದು
ಹ್ಞೂ ಹೇಳು, ಯಾವ ಥರ ಕನ್ಸು ಬಿದ್ದದು?
ಅಪ್ಪ ಅಮ್ಮ ಹೋಗುದು, ಬಾಬು ಹೋಗುದು, ಇಲ್ಲೇ ಬಿಟ್ಟೆ ಹೋಗುದು.
ಹ್ಞೂ ಹ್ಞೂ ಯಾರನ್ನ ಬಿಟ್ಟು ಹೋಗಿದ್ದು?
ಯಾರನ್ನ ಬಿಟ್ಟು ಹೋಗಿದ್ದು
ದೇವತೆ.
ದಿವಿತನೊಬ್ಬನೇ ಇಲ್ಲಿ ಮಲಗಿಸ್ಬಿಟ್ಟು ನಾವು ಮೂರು ಜನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ವಂತೆ ಗೈಸ್. ಪಾಪು, ಅಪ್ಪ, ಅಮ್ಮ ಎಲ್ಲವ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ತಾ ಇದ್ದಾನೆ, ಕನ್ಸಲ್ಲಿ ಅಪ್ಪ ಆ ನೀನು ಅಮ್ಮ ಪಾಪು ಎಲ್ಲ ನನ್ನ ಬಿಟ್ಟು ಇಲ್ಲೇ ಒಬ್ಬರೇ ಒಬ್ಬನೇ ಹೋಗ್ಬಿಟ್ಟಿದ್ದೀರ ಊರಿಗೆ ಅಂತ. ಈ ವಯಸ್ಸಿಗೆ ಕನ್ಸು ಬೀಳುತ್ತೆ ಗೈಸ್. ತಿಂಡಿ ಎಲ್ಲ ತಿಂದಂದಮೇಲೆ ಗೈಸ್ ಟೀ ಮಾಡ್ಕೊಂಬನ್ನಿ ಅಂತ ಹೇಳಿದೆ. ಟೀ ಮಾಡ್ಕೊಂಬಂದ್ಬಿಟ್ಟು ಟೇಸ್ಟ್ ಮಾಡ್ತಾ ಇದ್ದಾಳೆ. ಟೇಸ್ಟ್ ಮಾಡ್ಬಿಟ್ಟು ಕೊಡೋದಂತೆ.
ಅಂದ್ರೆ ಚೆನ್ನಾಗೈತೆ ಏನಂದ್ರೆ ನನಗೆ ಚೆನ್ನಾಗಿ ಅನ್ಸಿದ್ರೆ ಇವ್ರಿಗೂ ಚೆನ್ನಾಗಿ ಅನ್ಸಿರುತ್ತೆ, ನನಗೆ ಚೆನ್ನಾಗಿಲ್ಲ ಅಂದ್ರೆ ಏಕೆ
ಅದಕ್ಕೆ ಎಂಜಲು ಮಾಡಿಕೊಡ್ತಾರಾ ಏನು? ಹಾಂ, ಅಲ್ಲ ಗಂಡು ಎಲ್ಲ ಮಾತಾಡ್ತಾರಾ?
ಯಾವ್ದು ಎಡಿಟ್ ಮಾಡಿ
ನೋಡಿ ಗೈಸ್, ಇದಕ್ಕಿಂತ ಮುಂಚೆ ಏನಾರು ಎಡಿಟ್ ಮಾಡಿದರೆ ನೋಡ್ಕೊಳ್ಳಿ, ಬೈದಿದ್ದಾಳೆ. ಸೊ ಇವಾಗ ಹೆಂಗೈತೆ ಟೀ?
ಸಖತ್ತಾಗಿದೆ.
ಸಾಕು ಕೊಡು. ನೀನು ಕುಡಿಬಾರ್ದು ಫಸ್ಟ್ ಆಫ್ ಆಲ್, ನೀನು ಸಣ್ಣ ಹಾಗೆ ಡಯಟ್ ಮಾಡ್ತಿರೋಳು, ಟೀ ಎಲ್ಲ ಕುಡಿತಾರಾ?
ಡಯಟ್ ಏನು ಮಾಡ್ತಾರೆ ಗೈಸ್, ಎಲ್ಲಾನು ತಿಂತಾ ಇದ್ದೀನಿ, ಆದರೆ ಚೂರು ಚೂರು ತಿಂತಾ ಇದ್ದೀನಿ, ಚೆನ್ನಾಗಿ ವಾಕ್ ಮಾಡ್ತಾ ಇದ್ದೀನಿ ನಾನು. ಅಲ್ಲ ಮುದ್ದು,
ಟೆರೆಸ್ ಮೇಲೆ ಏನು ವಾಕಿಂಗ್ ಆಗುತ್ತೋ ಗೊತ್ತಿಲ್ಲ ಅದು.
ಐದು ಗಂಟೆಗೆ ಎದ್ದು ಆರು ಗಂಟೆ ಗಂಟೆ ವಾಕ್ ಮಾಡ್ತೀನಿ ಗೈಸ್ ನಾನು.
ಹಬ್ಬ ನಂಬೇಕಿದ್ದು.
ನಂಬಲೇಬೇಕು
ಇವಳ್ದು ಏನು ಗೊತ್ತಾ ಗೈಸ್, ಇವಳ್ದು ಒಂದು ಸೀಕ್ರೆಟ್ ಬಿಟ್ಕೊಡ್ಲಾ?
ಮುದ್ದು ನಿಂಗೆ ಯಾಕೆ
ಏ ಇಲ್ಲ ಇಲ್ಲ ಹೇಳಲ್ಲ ಹೇಳಲ್ಲ ಹೇಳಲ್ಲ.
ಏನಿಲ್ಲ ಗೈಸ್, ಅದು ಅಂದರೆ ಐದು ಗಂಟೆಗೆ ಎದ್ದೇಳ್ತಾಳೆ, ಆದರೆ ಆರು ಗಂಟೆ ತನಕ ವಾಕ್ ಮಾಡೋಕ್ಕೋಲ್ಲ, ಅದೇ ಸೀಕ್ರೆಟ್ ಅಷ್ಟೆ.
ಇಲ್ಲ ಗೈಸ್, ಮಾಡ್ತೀನಿ ವಾಕ ಅಂತ ಒಂದೊಂದು ದಿನ ಆಗಿರಲ್ಲ ವಾಕ ಹಂಗೆ ಮಾಡೋಕ್ಕೆ.
ಹ್ಞೂ ಹ್ಞೂ
ಒಂದೊಂದು ಟೈಮ್ ನಾಲ್ಕು ಮುಕ್ಕಾಲ್ಗೆ ಎದ್ದೇಳ್ತೀನಲ್ಲ, ಆವಾಗ ಆರು ಗಂಟೆ ಗಂಟೆ ವಾಕ್ ಮಾಡ್ತೀನಿ.
ಹ್ಞೂ
ಬಾಗಿಲು ನೀರು ಹಾಕಿ ಆಮೇಲೆ ಒಳಗಡೆ ಬಂದು ಬಿಸಿನೀರೆಲ್ಲ ಕಾಯ್ಸ್ಕೊಂಡು ಕುಡಿತೀನಿ. ಆ ಟೈಮ್ ಆಗ್ಬಿಡುತ್ತೆ ಅಂತ ಬೇಗ ಬಂದ್ಬಿಡ್ತೀನಿ. ಒಂಚೂರು ಆರು ಗಂಟೆ ಗಂಟೆ ಅಂತ ಕಂಪಲ್ಸರಿ ಹೇಳೋಕ್ಕಾಗಲ್ಲ, ಐದು ಗಂಟೆಯಿಂದ ಒಂದು ಅರ್ಧ ಗಂಟೆ ವಾಕ್ ಮಾಡಿರ್ಬೋದೇನೋ.
ಹ್ಞೂ ಹಾಗೆ ಟಿ ವಿಲಿ ಸಿನಿಮಾ ನೋಡ್ಕೊಂಡು, ಟಗರು ಬಂತು ಟಗರು ಸಿನಿಮಾ ನೋಡ್ಕೊಂಡು.
ಇದರಲ್ಲೊಂದು ಸಾಂಗ್ ಐತಲ್ಲ, ಚೆನ್ನಾಗೈತೆ, ಇನ್ನೊಬ್ಳ ಜೊತೆ ಒಂಥರ.
ಯಾವ ಸಾಂಗ್? ಟಗರು ಫಿಲಮ್ ಅಲ್ಲ,
ಹ್ಞೂ
ಇನ್ನೊಂದು ಸಾಂಗ್ ಯಾವುದಪ್ಪ?
ಇನ್ನೊಬ್ಳು ಇರ್ತಾಳೆ, ಅವಳ ಜೊತೆ ಒಂದು ಸಾಂಗ್ ಐತೆ, ಅದು ಚೆನ್ನಾಗೈತೆ.
ಸಿನಿಮಾ ನೋಡಿದ್ದೆ ಟಗರು ನೀನು? ಏನು ಸ್ಟೋರಿ ಹೇಳು? ಇದರಲ್ಲಿ ವಿಲನ್ ಯಾರು?
ಗೈಸ್, ನಮ್ಮನೆಯವರಿಂದ ಪ್ರಶ್ನೆ ಕೇಳೇನೆಯ ಇಲ್ಲ ನೋಡಿ, ಇದ್ರಲ್ಲೂ ಇನ್ನೊಬ್ಳು ಇರ್ತಾಳೆ ಮುದ್ದು, ಅವಳ ಜೊತೆ ಡ್ಯಾನ್ಸ್ ಆಡ್ತಾರೆ, ಅದು ಸಾಂಗ್ ನೆನಪಾಯ್ತಲ್ಲ, ಆ ಸಾಂಗ್ ಕೇಳಿದ್ದೀನಿ, ಫಿಲಮ್ ನೋಡಿಲ್ಲ ಗೈಸ್.
ವಿಲನ್ ಯಾರು ಹೇಳು? ಹ್ಞೂ, ಈ ಸಿನಿಮಾನೇ ಗೊತ್ತಿಲ್ಲ ನಿನಗೆ, ನೋಡಿಲ್ಲ. ಹಾಂ, ಹೌದಾ?
ಹ್ಞೂ ಅವಾಗಲೇ ಬಂತು.
ಶಿವರಾಜ್ ಕುಮಾರ.
ಅದನ್ನ ಸಾಂಗ್ ಕೇಳಿದ್ದೀನಿ ತುಂಬ ಸಲ ಫೋನಲ್ಲೆಲ್ಲ ನೋಡಿದ್ದೀನಿ, ಅಂದರೆ ಫಿಲಮ್ ನೋಡಿಲ್ಲ ಗೈಸ್, ಸುಮ್ಮನೆ ಅಂದೆ. ಆಮೇಲೆ ಯಾಕೆ ಸಿಗಾಕೋಕ್ ನಮ್ಮ ಮನೆಯವ್ರ ಹತ್ರ ಸಿಗಾಕಂತ ಕೇಳಿರಲಿಲ್ಲ ಕ್ವಶನ್ಸ್ ಅಂತ ಹೇಳಿ.
ಅದೇನೆ ಟಗರು ಫಿಲಮ್ ನೋಡೇ ಇಲ್ಲ ಗೈಸ್ ಇವಳು. ಎಷ್ಟು ಚೆನ್ನಾಗೈತೆ ಗೊತ್ತಾ ಇದು ಫಿಲಮು?
ಹ್ಞೂ ಇನ್ನೊಬ್ಳು ಅವಳಲ್ಲ ಮುದ್ದು, ಇದ್ರಲ್ಲಿ ಅವಳಲ್ಲ ಯಾರಪ್ಪ?
ಯಾರಪ್ಪ ಯೂಟ್ಯೂಬಲ್ಲಿ ಹೊಡೆದು ತೋರಿಸ್ ನೋಡ್ತೀನಿ, ಸುಮ್ಮನೆ ಯಾಕೆ ಯೋಚನೆ ಮಾಡ್ತೀಯ.
ಹ್ಞೂ ಆಯಿತು, ತೋರಿಸ್ತೀನಿ ಬಿಡು.
ನಿನ್ನೆ ಹೊಸ್ತೊಡ್ಕಿಗೆ ಮಾಡಿರೋ ಸಾಂಬಾರು ಗೈಸ್, ಚಿಕನ್ ಸಾಂಬಾರು. ಯಾರ್ಯಾರ ಮನೇಲಿ ಮಿಕ್ಕಿದೆ ಕಮೆಂಟ್ ಹಾಕಿ. ಸೊ ನಾವು ಮಾಡಿದ್ದೇ ಸಂಜೆ ಅಲ್ವಾ. ನಮ್ಮ ನವ್ಯಾರು ಕೂತ್ಕೊಂಡು ತಿಂತಾಯಿದ್ದಾರೆ ಗೈಸ್, ಚಪಾತಿ ಮಾಡ್ಕೊಂಡು ಇವಾಗ ಅದ್ರ ಜೊತೆಗೆ ನಮ್ಮ ಮಕ್ಕಳು ಕೂತ್ಕೊಂಡು ತಿಂತಾಯಿದ್ದಾರೆ, ನಾವು ತಿನ್ನಬೇಕು. ಸೊ ಊಟ ಮಾಡಿ ಸಿಗ್ತೀವಿ ಗೈಸ್ ಆಮೇಲೆ ನಿಮಗೆ. ಸೊ ಹಾಗೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ರೀಲ್ಸ್ ಬಂದಿದೆ ನೆನ್ನೆ, ಹೋಗಿ ನೋಡಿ ಕಮೆಂಟ್ ಮಾಡಿ. ಹಾಗೆ ನಮ್ಮದು ಇನ್ಸ್ಟಾಗ್ರಾಮಿನ ಯಾರ್ಯಾರು ಫಾಲೋ ಮಾಡ್ತಿಲ್ಲ ಪ್ಲೀಸ್ ಫಾಲೋ ಮಾಡಿ, ಸೈಡಲ್ಲಿ ಬರುತ್ತೆ ನೋಡಿ ಗೈಸ್ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ನೇಮ್. ನೋಡಿ ಗೈಸ್, ನಿನ್ನೆ ಸ್ಟಾಪ್ ಮಾಡಿದ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಆಗಿದೆ, ನೈಟ್ ಶಿಫ್ಟ್ ಮಾಡ್ಕೊಂಡು ಮಲಗಿದ್ದೆ. ಇವಾಗ ಎದ್ಬಿಟ್ಟು ನಮ್ಮ ದೇವನ ಹತ್ರ ಮಾತಾಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ. ಆಯ್ತು ವಿ, ನಿಂಗೆ ಮಾತಾಡೋಕ್ಕೆ ಬರುತ್ತಾ?
ಕಾಫಿನೇ ಟೀನಾ?
ನಮ್ಮ ನವಿಯವರು ತಿಂಡಿ ತಿಂದಾದ್ಮೇಲೆ ಏನು ಬೇಕು ಅಂತ ಕೇಳ್ತಾ ಇದ್ದಾರೆ. ಚಾಯ್ ಚಾಯ್
ಜೈ ಜೈ
ಬೆಳಗಿಂದ
ಚಾಯ್ ಚಾಯ್.
ಜೈ ಜೈ
ಮೋಡ ಆಗೈತಿ ಇವತ್ತು.
ಎಸ್, ಇನ್ನು ಫೋರ್ ಫೈವ್ ಡೇಸ್ ಮಳೆ ಬರುತ್ತೆ ಅಂತ ಹೇಳಿದ್ದಾರೆ. ಖುಷಿ ಬಾ, ಅವ ಆಚೆ ಕಡೆ ಹೋಗ್ತಾ ಇದ್ದಾನೆ ಗೈಸ್. ಬಾ ಇಲ್ಲಿ, ಎಲ್ಲೋ ಬೇಡ ದಿವಾ. ನೆನ್ನೆ ಮಾತಾಡ್ತಿದ್ದಲ್ಲ ಹಂಗೆ ಮಾತಾಡು. ನಿನ್ನೆ ಮಾತಾಡ್ತಿದ್ದೆ ಗೈಸ್, ವೀಡಿಯೋ ಮಾಡ್ಕೋತಾ ಇದ್ದೀನಿ, ಅದು ಸ್ವಿಚ್ ಆಫ್ ಆಗೋಗ್ಬಿಡ್ತು ನನ್ನ ಮೊಬೈಲು, ಬಂದೇ ಇಲ್ಲ ವೀಡಿಯೋದಲ್ಲಿ ನಮ್ಮ ದಿವಾ ಮಾತಾಡಿರೋದು. ಸೊ ಇವತ್ತು ಮಾತಾಡ್ಸೋಣ. ತುಂಬ ಬ್ರೈಟಾಗಿ ಕಾಣ್ತಾ ಇದ್ದಾನೆ ಮಕ ಎಲ್ಲ. ಒಂದು ನಿಮಿಷ ಕಡಿಮೆ ಮಾಡೋಣ. ಹಾಂ ಸರಿ, ಇವಾಗ ಹೇಳು. ಹ್ಞೂ, ಏನು ನಿನ್ನ ಹೆಸರು?
ದೇವಿತು
ದೊಡ್ಡನಾದ್ಮೇಲೆ ಏನಾಗಬೇಕು ಅಂದ್ಕೊಂಡಿದ್ಯಾ?
ಫೋಲೆನ್ ಡಾಕ್ಟರ್
ಎರಡೂ ಹಾಕಾಗಲ್ಲ ಮನೆ, ಒಂದಾಗ್ಬೋದು. ಪೊಲೀಸ್ ಆಗ್ಬೋದು, ಇಲ್ಲಾಂದ್ರೆ ಡಾಕ್ಟ್ರ್ ಆಗ್ಬೋದು. ಎರಡೂ ಹಾಕಾಗಲ್ಲ.
ಫೋಲೆಟ್ ಹ್ಮ್
ಪೊಲೀಸ್ ಆಗ್ತೀಯಾ? ಪೊಲೀಸ್ ಆಗಿ ಏನು ಮಾಡ್ತೀಯಾ?
ಕಳ್ಳರನ್ನೆಲ್ಲ ಹಿಡಿತೀನಿ ನಾನು.
ಕದ್ದು ಕದ್ದು ಎಲ್ಲ ಇಳಿತೀನಿ,
ಹ್ಞೂ ಹಿಡಿದ್ಬಿಟ್ಟು
ಜೈಲಿಗೆ ಹಾಕ್ತೀನಿ.
ಜೈಲಿಗೆ ಹಾಕ್ತೀಯಾ?
ಹ್ಮ್
ಹ್ಞೂ ಸರಿ. ಅವ್ರು ನಿನಗೆ ಹೊಡೆದ್ಬಿಟ್ರೆ ಕಳ್ಳರು?
ನಾನ್ ಫೈಟಿಂಗ್ ಮಾಡ್ತೀನಿ.
ನಾನು ವೇಟಿಂಗ್ ಮಾಡ್ತೀನಿ,
ನೀನೇ ಗೆಲ್ತೀಯಾ ಅವ್ರಿಗೆ ಹೊಡೆದ್ಬಿಟ್ಟು?
ಗುದ್ದು ಗುದ್ದು ಹೋಗ್ತೀನಿ.
ಗುದ್ದು ಗುದ್ದು ಹಾಕ್ತೀಯಾ?
ಹ್ಮ್
ಅವ್ರು ನಿನ್ಗೆ ಇನ್ನೂ ಜೋರಾಗಿ ಗುದ್ದು ಹಾಕಿದ್ರೆ?
ನಾನು ದುಗ್ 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 ಅಂತೀನಿ ಹಿಂಗೆ.
ಹ್ಞೂ ಶೂಟ್ ಮಾಡ್ತೀಯಾ?
ಹ್ಮ್
ಹ್ಞೂ ಸರಿ, ಓಕೆ. ಡಾಕ್ಟ್ರ್ ಆದ್ರೆ ಏನೇನು ಮಾಡ್ತೀಯಾ?
ಚೂಡಿ ಕೊಡ್ತೀನಿ,
ಹಾಂ
ಹ್ಮ್ ಮಾತೆ ಕೊಡ್ತೀನಿ, ಬಿಡ್ತೀನಿ.
ಹಾಂ ಸೂಜಿ ಕೊಡ್ತೀಯಾ, ಮಾತ್ರೆ ಕೊಡ್ತೀಯಾ, ಬಿಡ್ತೀಯಾ?
ಹ್ಮ್
ಸರಿ. ಹಾಂ, ಏನೇನಕ್ಕೆ ಸೂಜಿ ಕೊಡ್ತೀಯಾ? ಏನು ಕಾಯಿಲೆಗೆ? ಜ್ವರ ಬಂದರೆ ಕೊಡ್ತೀಯಾ, ತಲೆನೋವು ಬಂದರೆ ಕೊಡ್ತೀಯಾ ಸೂಜಿನ, ಅಥವಾ ಹೊಟ್ಟೆ ನೋವು ಬಂದರೆ ಸೂಜಿ ಕೊಡ್ತೀಯಾ?
ತಲೆ ನೋಡೆ ಚೂಡಿ ಕೊಡ್ತೀನಿ.
ಹ್ಞೂ ಹ್ಞೂ ತಲೆನೋವು ಬಂದರೆ ಸೂಜಿ ಕೊಡ್ತಾನಂತೆ, ಹೊಟ್ಟೆ ನೋವು ಬಂದರೆ ಮಾತ್ರೆ ಕೊಡ್ತೀಯಾ?
ಇಲ್ಲ.
ಅದಕ್ಕೂ ಸೂಜಿ ಕೊಡ್ತೀಯಾ?
ಇಲ್ಲ.
ಮತ್ತೆ ಸೂಜಿ ಎಲ್ಲಿ ಕೊಡ್ತಾರೆ?
ಅವನು ದೊಡ್ಡವರಾದ್ಮೇಲೆ ಮಾಡ್ಕೊತಾನೆ ಬಿಡಿ, ಅದೆಲ್ಲ ನಿಮ್ಗೆ ಯಾಕೆ?
ಇಲ್ಲಿ.
ಹಾ, ಸೂಜಿ ಅಲ್ಲಿ ಕೊಡ್ತಾರಾ?
ಹ್ಮ್
ನೀನ್ ನೋಡಿಲ್ಲ ಸೂಜಿ ಎಲ್ಲಿ ಕೊಡ್ತಾರೆ ಅಂತವ?
ಹ್ಮ್
ಸೂಜಿ ಅಲ್ಲಿಗಲ್ಲ ಕೊಡೋದು.
ಮನೆಗೆ, ಮಂದಿಗೆ,
ಹಾ, ಮಂಡಿಗಲ್ಲ,
ಕಾಲುಗೆ,
ಕಾಲ್ಗೂ ಅಲ್ಲ,
ಎಲ್ಲಿಗೆ?
ನಂಗೂ ಗೊತ್ತಿಲ್ಲ. ತೋರಿಸ್ಲಾ ಎಲ್ಲಿ ಕೊಡ್ತಾರೆ ಅಂತ?
ಹ್ಮ್
ಹ್ಮ್ ಸರಿ, ತೋರಿಸ್ತೀನಿ.
ನಾನ್ ತೋರಿಸ್ತೀನಿ ನೋಡು. ಚೀ.
ಎಲ್ಲಿ ಕೊಡ್ತಾರೆ?
ಇಲ್ಲ ಇಲ್ಲ ಇಲ್ಲ.
ಹಾ ಹ್ಮ್ ಖುಷಿ ಬಾಯ್ಲಿ ಈ ಕಡೆ. ಅವಲೇ ನಮ್ ಖುಷಿ ಮಾತಾಡ್ತಿದ್ದ. ಒಂದು ಪಾಪು ತಗೊಂಡ್ಬಿಟ್ಟು ಗೊಂಬೆನ ಏನಂತ ಹೇಳ್ತಿದ್ದೆ ಮಗನೇ?
ಅದೇನ್ ತೋರ್ಸು, ಏನದು ಖುಷಿ?
ತೋರ್ಸು. ಅಲ್ಲಿ ಅಲ್ಲಿ ಗೊಂಬೆ ಗೊಂಬೆ ತಗೋ ಗೊಂಬೆ.
ಇಲ್ಲಿ ಇಲ್ಲಿ ಮಂಗ್ನ ಅದೇನದು ಹೇಳಿ ತೋರ್ಸು ಏನದು?
ಅದು ಅವಂದಂತ ಅವಂದಂತೆ ಪಾಪು ಅಂತದು. ಬೈಲಿ ಮಾತಾಡು ಬೈಲಿ.
ಅಲ್ ಮಾ ಅದ್ ಹೇಳಲ್ಲಿ
ಇವಾಗ ನಮ್ ಖುಷಿ ಮಾತಾಡ್ತಾನೆ ಬನ್ನಿ ಗೈಸ್. ಏನ್ ಮಗನೇ ಇದು?
ಅಲ್ಲಿ ಅಲ್ಲೇ ಅಲ್ಲೇ ಪಾಪ
ಏನದು? ಏನಿದು? ಅದು ಏನು? ಏನ್ ಮಾಡುತ್ತೆ ಪಾಪು?
ಇಲ್ಲೇ ಇಲ್ಲೇ
ಯಾರ್ದು ಪಾಪು ಇದು?
ನೋಡುವ ಅಲ್ಲಿ.
ಇರೋ ನಿಮಿಷ. ಯಾರ್ದು ಪಾಪು ಇದು? ಖುಷಿ, ಯಾರ್ದು ಪಾಪು?
ಹ್ಮ್ ನೋಡ್ತಿದೆ ಎಲ್ಲ.
ನಂದು ಅಂತ
ಅಲ್ಲೇ.
ಯಾರ್ದು ಪಾಪು ಇದು?
ನನ್ ನಾನು
ಅವಳು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ ಗೊತ್ತಾ ಗೈಸ್? ಇವಾಗ ಮಾತಾಡ್ತಾನೆ. ಅಯ್ಯೋ ಆಯ್ತು ಆಯ್ತು,
ನಿಂದ ನಿಂದ ಪಾಪು, ನಿಂದ ಪಾಪು ಅದು.
ಇಲ್ಲಿ ಮಾತಾಡಿಲಿ. ಹಾಯ್ ಹಾಯ್ ಮಾಡು.
ಟಿವಿ ಹೊಡ್ಕೊಳ್ಳೋದು ಮುಂದೆ ಇವಾಗ.
ಈ ಪಾಪುನ ಅವಲೇ ತಗೊಂಬಂದ್ಬಿಟ್ಟು ಪಾಪು ಅಪ್ಪ ಪಾಪು ಅಂತ ಹೇಳ್ತಿದ್ದ. ದಿವಿ, ಅಮ್ಮ ಊರಿಗೆ ಹೋಗ್ತಾಳಂತೆ, ಹೋಗ್ತೀರಾ ಅಮ್ಮನ ಜೊತೆ ಹಬ್ಬಕ್ಕೆ? ಯಾಕೆ ಈ ತರ ಸರ್ಕಸ್ ಮಾಡ್ತಿರೋದು ಅಂತ ನಾಯಿ ಮರಿ ತರ?
ಕಚ್ಚಿಬಿಟ್ರೆ
ಬಾ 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 ಅಲ್ಲಿ ಅಲ್ಲಿ ನೋಮಲಿ ನೋಮಲಿ
ರೂಮ್ಗೆ ಯಾಕೆ
ಜೋರಿದೆ ಎಲ್ಲ.
ಎಲ್ಲ ಜೋಡಿಸಿದ್ಯಾ?
ಹ್ಮ್ ಹ್ಮ್ ಬಾ
ತೋರಿಸ್ಬೇಕು ಅವ್ರಿಗೆ. ಏನು ಬೇಡ ನಮ್ಮ ನವಿಯವ್ರು ಏನು ಮಾಡ್ತಾಯಿದ್ದಾರೆ ಬನ್ನಿ ನೋಡೋಣ ಗೈಸ್.
ಬಾ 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 ಬಾ.
ಬೇಡ ಬಾ ಮಗನೇ, ರೂಮ್ಗೆ ಯಾಕೆ? ನಮ್ಮ ನವಿಯವರು ನಮಗೋಸ್ಕರ ಬಿಸಿ ಬಿಸಿ ಚಾಯ್ ಮಾಡಿಕೊಡ್ತಾ ಇದ್ದಾರೆ. ಲೋಟ ಇಟ್ಟಿದ್ದಾರೆ, ಹಾಕಿ ಜಲ್ದಿ ಹಾಕಿ ಟೀ ಕುಡಿಯೋಣ. ತಿಂಡಿ ತಿಂದಾದ್ಮೇಲೆ ಅದೊಂಥರ ಕಾಫಿ ಟೀ ಬೇಕೇ ಬೇಕು ಅನ್ಸುತ್ತೆ. ಎಲ್ಲ ತಿಂಡಿ ತಿಂದಾಗೂ ಬೇಕು ಒಂದ್ಸಲ. ಉಪ್ಪಿಟ್ಟು, ಚಪಾತಿ, ರೊಟ್ಟಿ ತಿಂದಾಗ ಒಂಥರ ಬೇಕೇ ಬೇಕು ಅನ್ಸುತ್ತೆ. ನಮ್ಮ ಅಜ್ಜಿ ನಮ್ಮ ಅತ್ತೆ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅವರು. ಅವ್ರಿಗೆ ಮಾಮೂಲಿ ಅಡ್ಮಿಟ್ ಆದಾಗ ಏನೇನು ಚೆಕಪ್ ಇರುತ್ತಲ್ಲ ಅದೆಲ್ಲ ಮಾಡಿಸ್ತಾ ಇದ್ದಾರೆ. ಒಂದು ವಾರ ಎರಡು ವಾರ ಆಗುತ್ತೆ ಅಂತ ಹೇಳಿದರೆ ಯಾವಾಗ ಆಪ್ರೇಷನ್ ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು. ನೀವು ಕುಡಿತೀರಾ ಟೀನ? ನೋಡಿ ಗೈಸ್, ಇದು ಇದನ್ನು ನಮ್ಮ ಕಡೆ ನೀರು ಟೀ ಅಂತಾರೆ, ನೀರು ಟೀ. ನಮ್ಮ ನವಿ ಎಕ್ಸ್ಪ್ರೆಷನ್ ನೋಡಿ.
ಹಾಲು ತಗೋಬೇಕಾಯ್ತು ಜಾಸ್ತಿನ, ನೀರ್ ಟೀ ಮಾಡ್ಕೊಡ್ತಿದ್ದಿಲ್ಲ.
ಎಲ್ಲ ತೋರ್ಸು ಮಕ್ಕ. ಹಾಲು ಕಡಿಮೆ ತಂದಿದ್ದೀನಾ?
ಹ್ಞೂ ಮತ್ತೆ ಅರ್ಧ ಲೀಟ್ರು ಕಡಿಮೆ ನಮ್ಮ ಮನೆಗೆ, ಮಕ್ಳಿರೋ ಮನೆಗೆ ಒಂದ್ ಲೀಟ್ರ್ ಬೇಕಾ ಹಾಲು?
ಅಂಗಡಿಯವ್ರಿಗೆ ಹೇಳ್ಬೇಕು ಒಂದು ಸ್ವಲ್ಪ ಜಾಸ್ತಿ ಹಾಕಿಂತ. ಒಂದು ಲೀಟ್ರ್ ತತ್ತಿದ್ದೆ, ಯಾಕೆ ಅರ್ಧ ಲೀಟ್ರ್ ತಗೊಂಬ ಅಂತ ಹೇಳ್ದೆ? ನಾ ಮುಂಚೆ ಒಂದು ಲೀಟ್ರ್ ತತ್ತಿದ್ದೆ ತಾನೇ.
ಅದು ನಾವು ಅದೇ ಪ್ರಾಬ್ಲಮ್ ಅದು
ಏನು ಪ್ರಾಬ್ಲಮ್?
ಅದೆಲ್ಲ ಹೇಳ್ಕೊಬೇಡ, ಹೇಳ್ಕೊಂಡ್ರೆ ಅಯ್ಯೋ ಬರೀ ನಿಮ್ದು ಇದೇ ಕೊಡು ಅಂತೀರಾ.
ಹ್ಞೂ ಸರಿ, ಓಕೆ, ಟೀ ಕುಡ್ಬಿಟ್ಟು ಸಿಗೋಣ ನಿಮಗೆ. ಏನು ಸಖತ್ತಾಗೈತಪ್ಪ ವೆದರು ಈ ಬೇಸಿಗೆಲಿ, ಸಿಕ್ಕಾಪಟ್ಟೆ ಮಳೆ ಬರೋದಂಗೈತೆ ಗೈಸ್. ಈ ಬೇಸಿಗೆಲಿ ಯಾವಾಗಲೂ ಹಿಂಗೆ ಇರಲಪ್ಪ ವೆದರ್, ಕೇಳ್ಕೊತೀನಿ ನಾನು. ಯಾರು ಈ ಬೇಸಿಗೆ ತಡ್ಕೋತಾರೆ? ಹಿಂಗೆ ಸೈಕ್ಲೋನು ಅದು ಇದು ಬರ್ತಾನೆ ಇರಲಿ ವಾರಾನ್ಗಟ್ಲೆ. ಒಂದು ವಾರ ಹಿಂಗೆ ಇರುತ್ತಂತೆ ವೆದರು, ನೋಡೋಣ.
ನೋಡಿ ಗಾಯ್ಸ್, ನಮಗೆ ಕಷ್ಟ ಆಗುತ್ತೆ ಅಂತ ನಮ್ಮನೆಯವರೇ ಚಪಾತಿ ಮಾಡ್ಕೊಡ್ತಾ ಇದ್ದಾರೆ. ಚಳಿಗೂ ಅದಕ್ಕೂ ಚಪಾತಿ ಮಾಡ್ಕೊಡ್ತೀನಿ ಬಾ ಮುದ್ದು ನಿಂಗೆ ಅಂತ ಅಂದ್ಬಿಟ್ಟು ನೋಡಿ ಎಷ್ಟು ಸಖತ್ತಾಗಿ ಒತ್ತಾ ಇದ್ದಾರೆ.
ಗೊತ್ತಾಗಿ ಬರಲ್ಲ ಗೈಸ್, ಅವಳು ನಮ್ಮನ್ನು ಶೇಪ್ ಔಟ್ ಮಾಡೋಕ್ಕೋಸ್ಕರ ಮಾಡ್ತಾ ಇರೋದು ಇದು. ಇದು ಬೇಡ, ಬೇರೆ ತಗೋತೀನಿ.
ಹಾಂ, ಬೇರೆ ತಗೋತಾ ಇದ್ದಾರೆ.
ಕ್ಲೀನಾಗಿ ಮಾಡಿಲ್ಲ ಗೈಸ್ ಇವಳು ರೌಂಡ್ ಉಂಡೆನ.
ಮಾಡ್ಕೋಬೇಕು ನೀವೇನೆಯ.
ನನಗೆ ಮಾಡಕ್ಕೆ ಬರೋದು. ಚಪಾತಿ ಬಿಟ್ಟು ಬೇರೆ ಏನು ಬೇಕಾದ್ರೂ ಮಾಡ್ತೀನಿ ಗೈಸ್.
ಅಬ್ಬ.
ತಗೋ ಲೋಟನ. ನಮ್ ದಿವಾ ಏನಾರ ಒಂದ್ ಮದ್ದಿಗೆ ಬರ್ತಾನೆ ಗೈಸ್, ಏನಾರ ಮಾಡ್ಬೇಕಾರೆ. ಓ ಸಖತ್ತಾಗಿ ಒತ್ತಾ ಇದ್ರಿ ಗಾಯ್ಸ್.
ಒಂದ್ಸಲ ಮಾಡಿದ್ದೆ ನೆನಪೈತೆ, ಅವು ಹಳೇ ವಿಡಿಯೋದಲ್ಲಿ ಐತೆ ನೋಡ್ಬೇಕು.
ಅಂದ್ರೆ ನಾನು ಊರಿಗೆ ಹೋದಾಗ, ಬಾಣೆತನಕ್ಕೆ ಹೋದಾಗ
ಹ್ಞೂ ಚಪಾತಿ ತಿನ್ಬೇಕು ಅನ್ಸ್ದಾಗ ಮಾಡಿದ್ದೆ.
ಹಸಿಟ್ಟೆ ಐತೆ ಗೈಸ್
ಅಂಟ್ಕೊಳ್ಳುತ್ತಲ್ಲ ಅಂತ ಹಸಿಟ್ಟು ಹಾಕ್ತೀನಿ ಜಾಸ್ತಿ.
ಅಷ್ಟೊಂದು.
ಚಪಾತಿ ಥರ ಐತಾ ಸಾಕಷ್ಟೇ, ಎಣ್ಣೆ ಹಾಕಿದ್ರೆ ಹಸಿಟ್ಟೆಲ್ಲ ಹೋಗುತ್ತೆ ಅಷ್ಟೇ, ಹೋಯ್ತಾ
ಹೆಂಗ್ ಆಫ್ರಿಕಾ ಅಮೆರಿಕಾ
ಸರಿ ಮಾಡ್ತೀನಿ ಬಾ.
ಓ ಸೌಂಡ್ ನೋಡಿ ಗೈಸ್ ನಮ್ಮ
ಇಷ್ಟು ಮಾಡೋದು ಕಲ್ತ್ಕೊಂಡ್ರೆ ಸಾಕಲ್ವಾ ಗೈಸ್, ಜೀವನ ಮಾಡ್ಬೋದು ಹೆಂಡ್ತಿ ಇಲ್ಲ ಅಂದ್ರೆ ಅಲ್ವಾ?
ಹೋಟೆಲ್ ನಾನು ಇರಬಾರ್ದು ಇವಾಗ.
ಹೆಂಡ್ತಿನ ಊರಿಗೆ ಕಳಿಸ್ಬಿಟ್ಟು ನಾನು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಹೋಗವ ನೀನು ಊರಿಗೆ, ನಾನು ಹೋಗ ಒಂದೇ ದಿನ ಸುಳ್ಳು ಹೋಯ್ತಲ್ಲ ಊರಿಗೆ.
ಆಯ್ತು ಹೋಗ್ತೀನಿ ಬಿಡು.
ಹತ್ತು ಬಸ್ ಹತ್ತು ಫ್ರೀ ಬಸ್,
ಆಯ್ತು ನಡಿ, ಅದು ನಡಿ. ನವರಂಗ್ ಕರ್ಕೊಂಡೋಗಿ ಬಿಡಿ ನನ್ನ, ಇಲ್ಲ ನಾ ಲಗೇಜೆಲ್ಲ ಇಟ್ಕೊಂಡು ಹೋಗ್ಬೇಕಲ್ಲ ಗೈಸ್, ತುಂಬ ತೂಕ ಆಗುತ್ತೆ. ತಗೊಂಡೋಗಿ ಬಿಡಿ, ನಾನು ಹೋಗ್ತೀನಿ, ಓಕೆನಾ?
ಆಟೋದಲ್ಲಿ ಹೋಗು.
ಹಾಂ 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 ಇಳಿಸ್ಕೋಬೇಕು, ನಿನ್ನ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದರೆ.
ಹಾಂ ಬಂದ್ಬಿಟ್ಲು
ಓ ಅಲ್ಲೇನೆ ದೊಡ್ಡದು, ಅಲ್ಲಿ ಅಲ್ಲೇಗೆನೆ ದೊಡ್ಡದು ಅಂತ ಹೇಳಿದ್ ನಾನು.
ಚಪಾತಿ ದೊಡ್ಡದು. ಹ್ಮ್ ಹೆಂಗೋ ತಿನ್ನಕ್ಕೆ ಹೆಂಗಿದ್ರೆ
ಅಪ್ಪ ಮಾಡಿದ ಖುಷಿ ಆಗ್ಬಿಡ್ತಾ?
ಒಲೆನೇ ಹೆಚ್ಚಿಲ್ಲ ಗೈಸ್.
ಒಂದು ಚಪಾತಿ ಮಾಡಿದ್ರು ಹಂಗೆ ಎಲ್ಲನೂ ಮಾಡಿಬಿಡಿ ಅದಕ್ಕೆ.
ಅದೇ ಅದೇ ಥರ ಬರ್ತವೆ,
ಮಾಡಿ ನೋಡಿ ಗೈಸ್, ಇದು ಮಾಡಕ್ಕೆ ಬರುತ್ತೆ. ಅದು ಯಾಕಪ್ಪ ಅಷ್ಟೊಂದು ದೊಡ್ಡದಾಗಿ ಒತ್ಬೇಕು, ಸಣ್ಣದಾಗಿ ಒತ್ತರೆ ಆಗಲ್ವಾ?
ಬರಲ್ಲ ನನಗೆ ಸಣ್ಣ ಏನಂದ್ರೆ ಸಣ್ಣ
ಆಹಾ, ಡೌ ರಾಜ ಅಂದರೆ ಡೌ ರಾಜ. ಮತ್ತೆ ಏನು ಗೊತ್ತಾ ಗೈಸ್, ಮತ್ತೆ ನಾನೆಲ್ಲಿ ಮಾಡಿಸ್ಬಿಡ್ತೀನಿ ಕೆಲಸನ ಅಂತ ಅಂದ್ಬಿಟ್ಟು ಭಯ ಅವ್ರಿಗೆ.
ಎಂಥದ್ದು ನಾನು ಮಾಡೋದು ಇಲ್ಲ, ನೀನು ಮಾಡ್ಸಕ್ ಬಂದ್ರೆ ಹೋಗಲ್ಲೇ ಅಂತೀನಿ.
ಹ್ಞೂ
ಏನಾಡು ಹೋಗಲ್ಲೇ ಅಂತೀನಿ.
ಹ್ಞೂ ಆಯಿತು ಬಿಡಪ್ಪ, ನಮ್ಮ ಕೆಲಸ ನಾವೇ ಮಾಡ್ಕೋತೀವಿ.
ಅಫ್ಕೋರ್ಸ್ ಹೆಣ್ಮಕ್ಳ ಕೆಲಸ ಹೆಣ್ಮಕ್ಳೇ ಮಾಡ್ಬೇಕು, ಗಂಡು ಮಕ್ಳ ಕೆಲಸ ಗಂಡು ಮಕ್ಳು ಮಾಡ್ಬೇಕು.
ಆಯಿತು, ಕಮೆಂಟ್ ಹಾಕಿ ಗೈಸ್.
ಇಷ್ಟೇ ತಾನೇ ಇಷ್ಟೇ ತಾನೇ ಈಸಿ. ಹಿಂಗಂತ ತಿರುಗ್ಸೋದು, ಹಿಂಗೆ ಒತ್ತೋದಂತ. ಅಯ್ಯೋ ಅಪ್ಪ, ಓವರ್ ಕಾನ್ಫಿಡೆನ್ಸ್ ಆದ್ರೆ ಈ ಥರ ಆಗುತ್ತೆ.
ಆಗಲೇ ಒಂದು ಮೂರು ಸಲ ಆಗಿದೆ ನಿಜವಾಗ ಲೈಫಲ್ಲಿ.
ಇನ್ನೊಂದು ಇನ್ನೊಂದು ಚಪಾತಿ ಹಬ್ಬ.
ಹ್ಮ್ ಬೇ ಒತ್ತದ ಇದೆ ನೀರು ಮಗನೇ.
ಹ್ಞೂ ಇಲ್ಲಿ ಒತ್ತಕ್ಕೆ ಇಟ್ಬಿಟ್ಟು ಅಲ್ಲಿ ಬೇಯಕ್ಕೆ ಇಟ್ಟಿದ್ದಾರೆ ಗೈಸ್. ಸೀದಿ ಚಪ್ಪಲಿ ಆಗ್ಬೇಕದು.
ಯಾಕೆ ಉದುರಿದ್ರು ಹೋಯ್ತೈತಲ್ಲ.
ಎಸಿ ತಕೋದವ್ರೆ.
ಬಾ ತಿನ್ನು.